A1tvnews chintamani ವೀಕ್ಷಕರಿಗೆ ಸ್ವಾಗತ. ಅಧಿಕ ಬೆಲೆಗೆ ಔಷಧಿ ಮಾರಾಟ, ಮೆಡಿಕಲ್ ಶಾಪ್ ಸೀಸ್. ಹೌದು ವೀಕ್ಷಕರೇ, ಎಂಆರ್ಪಿ ಬೆಲೆಗಿಂತ ಅಧಿಕ ಬೆಲೆಗೆ ಬ್ಲಡ್ ಕಲೆಕ್ಷನ್ ಟ್ಯೂಬ್ ಮಾರಾಟ ಮಾಡಿದ ಮೆಡಿಕಲ್ ಅಂಡ್ ಜನರಲ್ ಸ್ಟೋರ್ ಅನ್ನ ಸೀಸ್ ಮಾಡಿರುವ ಘಟನೆ ಚಿಂತಾಮಣಿ ತಾಲೂಕಿನ ಬುರುಡಗುಂಟೆ ಗ್ರಾಮದಲ್ಲಿ ನಡೆದಿದೆ. ಎಸ್, ಚಿಂತಾಮಣಿ ತಾಲೂಕಿನ ಬುರುಡಗುಂಟೆ ಗ್ರಾಮದಲ್ಲಿರುವ Rohini medical and general store ನಿಗದಿತ ದರಕ್ಕಿಂತ ಹೆಚ್ಚು ದರದಲ್ಲಿ ಔಷಧ ಮಾರಾಟ ಮಾಡುತ್ತಿದ್ದಾರೆಂಬ ದೂರಿನ ಆಧಾರದ ಮೇಲೆ ಸಹಾಯಕ ಔಷಧ ನಿಯಂತ್ರಕರು ಹಾಗೂ ಪರವಾನಗಿ ಪ್ರಾಧಿಕಾರಿಗಳಾದ ಬಿಎನ್ ಸವಿತಾ ಅವರು ಮೆಡಿಕಲ್ ಸ್ಟೋರ್ಗೆ ಬೀಗ ಜಡಿದು ಪರವಾನಗಿಯನ್ನು ಅಮಾನತು ಮಾಡಿದರು. ಗ್ರಾಮದ ವ್ಯಕ್ತಿಯೊಬ್ಬರು 2024ರ ಸೆಪ್ಟೆಂಬರ್ 1ರಂದು ಮೆಡಿಕಲ್ನಲ್ಲಿ ಬ್ಲಡ್ ಕಲೆಕ್ಷನ್ ಟ್ಯೂಬ್ ಖರೀದಿಸಿದ್ದು, ಎಂಆರ್ಪಿ ಕೇವಲ 2.80 ಇರಬೇಕಾದರೂ ಅದನ್ನು ₹55ಗೆ ಮಾರಾಟ ಮಾಡಿದ ಆರೋಪದ ಮೇಲೆ ದೂರು ನೀಡಿದರು. ಈ ದೂರು ಪರಿಶೀಲಿಸಿದ ಅಧಿಕಾರಿಗಳು ಮಾರಾಟ ಬಿಲ್ಲುಗಳು ಮತ್ತು ರಿಜಿಸ್ಟರ್ಗಳು ಪೂರಕವಾಗಿಲ್ಲ, ವೈದ್ಯೆ ಮತ್ತು ರೋಗಿಯ ವಿಳಾಸಗಳ ದಾಖಲಾತಿ ಇಲ್ಲ ಹಾಗೂ ಸರಿಯಾದ ಬಿಲ್ ವಿವರಣೆ ನೀಡಿಲ್ಲವೆಂದು ಕಾರಣಗಳಿಂದ ಸೀಸ್ ಮಾಡಲಾಗಿದೆ. ಮೆಡಿಕಲ್ ಸ್ಟೋರ್ ಮಾಲೀಕರು ಔಷಧ ಮತ್ತು ಸೌಂದರ್ಯ ವಸ್ತುಗಳ ನಿಯಮ 1945ರ ನಿಯಮ 65ನ್ನು ಉಲ್ಲಂಘಿಸಿರುವುದು ದೃಢಪಟ್ಟಿದ ಪರಿಣಾಮ ಈ ಉಲ್ಲಂಘನೆಯು ಸಾರ್ವಜನಿಕರ ಆರೋಗ್ಯಕ್ಕೆ ಅಪಾಯ ಉಂಟುಮಾಡುವ ಭೀತಿ ಇದ್ದುದರಿಂದ ಮೆಡಿಕಲ್ ಸ್ಟೋರ್ ಪರವಾನಗಿಯನ್ನು ತಾತ್ಕಾಲಿಕವಾಗಿ ಅಮಾನತುಗೊಳಿಸಲಾಯಿತು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ.